بسم الله الرحمن الرحيم. ربي اشرح لي صدري ويسر لي أمري واحلل عقدة من لساني يفقهوا قولي. ಇವತ್ತು GAIL India ಇದರದ್ದು Q1 FY 25 result date announcement ಮಾಡಿದ್ದಾರೆ. ಅದು ಜುಲೈ 31. ಇದರದ್ದು ಲಾಸ್ಟ್ ಕ್ವಾರ್ಟರ್ ಫೋರ್ದು ರೆವೆನ್ಯೂ ನೋಡಿದರೆ 32,756 ಕೋಟಿ ರೂಪಾಯಿ. ಅದ್ರೊಳಗೆ ನೆಟ್ ಪ್ರಾಫಿಟ್ ನೋಡಿದ್ರೆ 2,059 ಕೋಟಿ ರೂಪಾಯಿ. ಆಮೇಲೆ ವರ್ಷದಿಂದ ವರ್ಷಕ್ಕೆ ನೋಡಿದರೆ ರೆವೆನ್ಯೂ 1,33,228 ಕೋಟಿ ರೂಪಾಯಿ. ಆಮೇಲೆ ನೆಟ್ ಪ್ರಾಫಿಟು 8,220. ಮಂತ್ಲಿ ಬೇಸಸ್ ಚಾರ್ಟ್ ಫ್ರೇಮ್ ನೋಡಿದರೆ ಅಪ್ಸೈಡೇ ಇದೆ. ಇದಕ್ಕೆ ಕಾರಣ ಏನಂತ ಹೇಳಿದರೆ, ಇದರಲ್ಲಿ ಬಹಳಷ್ಟು ಸುದ್ದಿಗಳಿವೆ. ಅಂದರೆ ಒಂದು 60,000 ಕೋಟಿ ರೂಪಾಯಿ ವೆಚ್ಚದ ಒಂದು ಪ್ಲ್ಯಾಂಟ್ ಅವರು ನಿರ್ಮಿಸುವ ಒಂದು ಉದ್ದೇಶ ಇದೆ. ಆಮೇಲೆ ಈಗ ಬಜೆಟ್ನಲ್ಲಿ ಎಲ್ಲ ಸ್ಮಾರ್ಟ್ ಸಿಟಿಗೆ ಈಗ ಗ್ಯಾಸ್ ಪೈಪ್ಲೈನ್ ಅದು ಮಾಡುವಂಥ ಒಂದು ಪ್ರಾಜೆಕ್ಟು ಬಜೆಟು ಆಗಿದೆ. ಆದ ಕಾರಣ ಈಗ ಈ ಥರದೊಂದು ಡೈರೆಕ್ಷನ್ ಮೇಲ್ಗಡೆನೇ ಇದೆ. ಆದರೂ ನೀವು ಚೆನ್ನಾಗಿ ಅನಾಲಿಸಿಸ್ ಮಾಡಿ, ನಿಮ್ಮ ಜವಾಬ್ದಾರಿ ಮೇಲೆ ಹೂಡಿಕೆ ಮಾಡಿ.